ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ. ಎಂದೂ ಹಸುವಿಲ್ಲದೆ ಬದುಕನ್ನು ಸವಿಸುವಂಥ ಒಂದು ಯಾವುದಾದರೂ karnataka ದಲ್ಲಿ ಒಂದು ಪವಿತ್ರವಾದ ಜಾಗ ಇದೆ ಅಂದರೆ ಅದು Magadi ಕ್ಷೇತ್ರ. ಯಾತಕ್ಕೆ ಇಷ್ಟೊಂದೆಲ್ಲ ಅಲ್ಲಿ ಅನುಗ್ರಹ ಸಿಗ್ತದೆ ಅಂದರೆ, ಅಲ್ಲಿ ನಮ್ಮ nadaprabhu ಕೆಂಪೇಗೌಡರು ಜನಿಸಿ ನಾಡನ್ನು ಕಟ್ಟಿದಂಥ ಒಂದು ಪುಣ್ಯ ಭೂಮಿ. ಹಾಗೆ ಕೆಂಪೇಗೌಡರ ತಾಯಿ Magadi ಯ ಪಟ್ಟಣದ ಪಕ್ಕ ಕೆಂಪಸಾಗರದಲ್ಲಿ ಇದ್ದಂತಹ ಒಂದು ಊರು. ಅದಕ್ಕೂ ಪುಷ್ಟಿ ಕೊಟ್ಟಂತೆ ಶ್ರೀ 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 ಬಾಲಗಂಗಾಧರ ಸ್ವಾಮಿಗಳು ಸಹ ನಮ್ಮ Magadi ಮಣ್ಣಲ್ಲಿ ಹುಟ್ಟಿದಂಥ ಪುಣ್ಯ ಪುರುಷರು. ಮತ್ತೊಬ್ಬರ ಹೆಸರನ್ನು ಹೇಳಲೇಬೇಕಲ್ವಾ? ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನಮ್ಮ ತಾಲೂಕಿನವರು. ಇಂಥ ಪುಣ್ಯಾತ್ಮರು ಹುಟ್ಟಿದಂಥ ಮಣ್ಣಲ್ಲಿ ಕೆಂಪೇಗೌಡರು ರಾಜ್ಯಭಾರವನ್ನು ಮಾಡಿದ್ರು. ಆ ರಾಜ್ಯಭಾರ ಹೇಗಿತ್ತು ಅಂದರೆ, ಸರ್ವ ಧರ್ಮದವರ ಪ್ರಿಯರಾಗಿ ಹೆಸರನ್ನು ಹೆಗ್ಗಳಿಕೆಯನ್ನು ಪಡೆದಂಥ ಒಬ್ಬ ಪುಣ್ಯಪುರುಷ. karnataka ರಾಜ್ಯ ಸರ್ಕಾರ ಇವತ್ತು ಕೆಂಪೇಗೌಡರ ದಿನಾಚರಣೆಯನ್ನು 6 ವರ್ಷಗಳಿಂದ ನಿರಂತರವಾಗಿ ಆ ಪುಣ್ಯಾತ್ಮನ ಸ್ಮರಣೆಯನ್ನು ಮಾಡ್ತಾ ಕೆಂಪೇಗೌಡರ ಇತಿಹಾಸವನ್ನು ಇಡೀ ಜನತೆಗೆ ತಿಳಿಸಬೇಕು ಅನ್ನೋ ಉದ್ದೇಶ ಅವರದು. ಅದೇ ರೀತಿಯಾಗಿ ಸರ್ಕಾರ ಮಾಡುವುದರ ಮುಂಚೆ ನಿರಂತರವಾಗಿ 21 ವರ್ಷಗಳ ಕಾಲ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡುವ ಮುಖೇನ, ಜಯಂತ್ಯೋತ್ಸವ ಅಂದರೆ ಬರೀ ಹೂವು ಹಾಕ್ಬಿಟ್ಟು ಕ್ಯಾಕ ಹೊಡೆದು ಬರುವಂಥ ಕಾರ್ಯಕ್ರಮ ಅಲ್ಲ. ಕೆಂಪೇಗೌಡರ ಹೆಸರಿನಲ್ಲಿ ಯಾವ್ಯಾವ ಕೆಲಸವನ್ನು ಮಾಡ್ಬೋದಾಗಿತ್ತು, ಎಷ್ಟು ಜನರಿಗೆ ನಮ್ಮಿಂದ ಉಪಯೋಗವನ್ನು ಕೊಡಬೇಕಾಗಿತ್ತು, ಆ ಕೆಂಪೇಗೌಡರ ಆ ಒಂದು ಹೆಸರಿನಲ್ಲಿ ದಾನ ಧರ್ಮ, ಕೆರೆ ಕಟ್ಟೆ, ಗುಡಿ ಗೋಪುರ, ಕಲ್ಯಾಣಿ, ಗುಂಡು ತೋಪುಗಳು ಎಲ್ಲವೂ ಇದ್ವಲ್ಲ, ಅಂಥ ಒಬ್ಬ ಪುಣ್ಯಾತ್ಮನನ್ನು ಒಂದು ಸ್ಮರಣೆ ಮಾಡಬೇಕಾದ್ರೆ ಹಸಿದು ಹಬ್ಬವನ್ನು ಮಾಡಬಾರ್ದು ಅಂತ ಹೇಳಿ ನಾನು Magadi ಯ ಹಬ್ಬ ನಾಡಿಗೆಲ್ಲ ಹಬ್ಬ ಅನ್ನುವಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಅದು Magadi ಹಬ್ಬವಾಗಿ ಪರಿವರ್ತನೆಯನ್ನು ಮಾಡಿದ್ದೀನಿ. ಕೆಂಪೇಗೌಡರ ಜಯಂತ್ಯೋತ್ಸವ ನಿಜ, ಆದರೆ Magadi ನಾಡ ಹಬ್ಬವಾಗಿ ಅದನ್ನು ಆಚರಣೆ ಮಾಡ್ಕೊಂಬತ್ತಾ ಇದ್ದೀನಿ. ಹಬ್ಬ ಅಂದರೆ ನಿಮಗೆ ಗೊತ್ತೇ ಇದೆ, ಅಲ್ಲಿ ಮನೋರಂಜನೆ ಇರಬೇಕು, ಪೂಜೆ ಪುನಸ್ಕಾರಗಳಿರಬೇಕು, ಮಠಾಧೀಶರಿರ್ಬೇಕು, ಗಣ್ಯರಿರ್ಬೇಕು, ಸಾಹಿತಿಗಳಿರ್ಬೇಕು, ಸಂಶೋಧಕರಿರ್ಬೇಕು, ರೈತರಿರ್ಬೇಕು, ದನ ಕರುಗಳಿರ್ಬೇಕು. ಅದರ ಜೊತೆ ಜೊತೆಯಲ್ಲಿ ಹಬ್ಬ ಅಂದರೆ ಹೊಟ್ಟೆ ತುಂಬ ಊಟವನ್ನು ಮಾಡುವಂಥ ಸವಿ ಊಟವೂ ಸಹ ಇರಬೇಕು. ಹಾಗಾಗಿ ಒಂದೊಂದು ವರ್ಷನೂ ಸಹ ಒಂದು ವಿಭಿನ್ನವಾಗಿ ಆ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀನಿ. ಇಂದಿನ ವರ್ಷ ಕೆಂಪೇಗೌಡರ ಕೋಟೆಯಲ್ಲಿ ಸಹ 10,000 kg ಚಿಕನನ್ನು ತರಿಸಿ Magadi ಹಬ್ಬಕ್ಕೆ ಒಂದು ಮಟನ್ ಊಟ ಮಾಡಬೇಕು ಅಂತ ಹೇಳಿ ಆಯೋಜಿಸಿದ್ದೆ. ಅದು ಸಹ ಯಶಸ್ವಿಯಾಗಿ ನಡೀತು. ಒಂದು 45,000 ಜನ ಅದನ್ನು ಪ್ರಸಾದವನ್ನು ಸ್ವೀಕಾರ ಮಾಡಿದ್ರು, ಸಂತೋಷ ಆಯಿತು. ಹೀಗೆ ಒಂದೊಂದು ವಿಭಿನ್ನವಾದ ಕಾರ್ಯಕ್ರಮದಲ್ಲಿ ಒಂದು ಸಾರಿ 1.5 ಲಕ್ಷ ಒಬ್ಬಟ್ಟನ್ನು ಮಾಡಿಸಿದ್ದೆ. ಅದು ಸಹ ಜನರ ಮೆಚ್ಚುಗೆ ಮತ್ತು ಹರ್ಷವನ್ನು ವ್ಯಕ್ತಪಡಿಸಿದ್ರು. ಮತ್ತೊಂದು ಸಾರಿ ಸವಿಯಷ್ಟು ಸಿಹಿ ಅಂತ ಹೇಳಿದೆ. ರಾಶಿ ರಾಶಿ ಬೂಂದಿ, ಪಾಯಸ, ಇನ್ಯಾರೂ ನೋಡಿಲ್ಲ, ಮುಂದೆ ಮಾಡಲ್ಲಪ್ಪ ಅನ್ನುವಂಥ Magadi ಜನರ ಬಾಯಲ್ಲಿ ಕೇಳಿದಂಥ ಇದೊಂದು ಘಟನೆ. ಇವೆಲ್ಲವೂ ನಮಗೆ ತೃಪ್ತಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ಈ ಸಾರಿ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರ ಐಕ್ಯವಾದ ಸ್ಥಳದಿಂದ ಜ್ಯೋತಿಯನ್ನು ಪ್ರತಿ ವರ್ಷ ನಾನೇ ತೆಗೆದುಕೊಂಡು karnataka ರಾಜ್ಯ ಸರ್ಕಾರ ಮಾಡುವ ಜಾಗಕ್ಕೆ ತಗೊಂಡೋಗಿ ತಲುಪಿಸಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೆ. ಈ ಬಾರಿ ಸ್ವಲ್ಪ ಬದಲಾವಣೆ ಆಗಿದೆ. ಅದೇ ದಿನ Magadi ಯಲ್ಲಿ ಯಾಕೆ ಕೆಂಪೇಗೌಡರ ಜಯಂತ್ಯೋತ್ಸವ ನಾವು ಆಚರಣೆ ಮಾಡಬಾರದು ಅಂತ ಹೇಳಿ ಚಿಂತನೆಯನ್ನು ಮಾಡಿ ಇವತ್ತು ಸರ್ಕಾರ ಮಾಡುವ ಜಾಗಕ್ಕೆ ಜ್ಯೋತಿಯನ್ನು ಕೊಂಡೊಯ್ಯುವಂಥ ಕೆಲಸವನ್ನೂ ಸಹ ಮಾಡಿ ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡುವ ಮುಖೇನ ಅಲ್ಲಿ ಗೋಪೂಜೆ ಮಾಡಿ ವಾದ್ಯ ಸಮೇತ ಗೋವುಗಳ ಜೊತೆಯಲ್ಲಿ ಕೋಟೆಗೆ ಬರುವಂಥ ಕಾರ್ಯಕ್ರಮ. ಅದಾದ ನಂತರ ಅಲ್ಲಿ ಸವಿಯೋಷ್ಟು ಸಿಹಿ ಊಟ ಎರಡೂ ಇರ್ತದೆ. ಅದರ ಜೊತೆಯಲ್ಲಿ ವಿಭಿನ್ನವಾಗಿದೆ ಅಂತ ಹೇಳಿದ್ನಲ್ಲ, ಈ ಸಾರಿ ಒಂದು ಪೌರಾಣಿಕ ನಾಟಕವನ್ನು Magadi ಕೆಂಪೇಗೌಡರ ಕೋಟೆಯಲ್ಲಿ ಆಯೋಜಿಸ್ತಾ ಇದ್ದೀವಿ. ಒಂದು ಐತಿಹಾಸಿಕವಂಥ ಪೌರಾಣಿಕ ನಾಟಕ. karnataka ರಾಜ್ಯದಲ್ಲಿ ಯಾರು ನಾಟಕವನ್ನು ಹಾಡಿ ಹೆಸರನ್ನು ಗಳಿಸಿ ಜನರ ಮೆಚ್ಚುಗೆಯನ್ನು ಪಡೆದಿದ್ದರೋ ಅಂತಹ ಕಲಾವಿದರನ್ನು ಈ ನಾಟಕಕ್ಕೆ ಕರೆತಂದು ಇದು ಒಂದು ವಿಜೃಂಭಣೆಯಾದ ನಾಟಕವಾಗಬೇಕು, ಐತಿಹಾಸವಾಗಿ ಉಳ್ಕಬೇಕು. ನಮ್ಮ ಕಲೆ, ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ನೆಲೆ ಮತ್ತು ನಮ್ಮಲ್ಲಿರುವಂಥ ಈ ಒಂದು ಪ್ರಪಂಚದ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಒಂದು ವೇದಿಕೆ ಅದು ಒಂದು ಪೌರಾಣಿಕ ನಾಟಕದ ಮುಖೇನ ಹೊರಹೊಮ್ಮುತ್ತದೆ. ಬೆಳಿಗ್ಗೆ 10:30 ಗಂಟೆಗೆ ಈ ನಾಟಕ ಪ್ರಾರಂಭವಾಗ್ತದೆ. 6 ಗಂಟೆಗೆ, ಸಂಜೆ 6 ಗಂಟೆಗೆ ಇದು ಮುಕ್ತಾಯವಾಗ್ತದೆ. ಹಾಗಾಗಿ ಬಂಧುಗಳೇ, ನಾವು ಯಾವುದೇ ಒಂದು ಆಯೋಜನೆ ಮಾಡಿದರೆ ಅದು ಯಶಸ್ವಿಯಾಗಿ ನಡೆಸಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನಾನೆಲ್ಲ ಗೊತ್ತಿರುವಂಥ ಸಮಸ್ತ ನಮ್ಮ ಆತ್ಮೀಯರಿಗೂ ಹೇಳಿದ್ವಿ, ಇದನ್ನೇ ಆಹ್ವಾನ ಪತ್ರಿಕೆ ಮತ್ತು ನಾನು ಕರೆದೆ ಅಂತ ನೀವು ಭಾವಿಸಿ ನೀವು ಈ ಕಾರ್ಯಕ್ರಮಕ್ಕೆ ಬನ್ನಿ. ಹಾಗಾಗಿ ಬೆಳಗ್ಗೆ 8:30 ಗಂಟೆಗೆ ಕೆಂಪೇಗೌಡರಿಗೆ ಮಾಲಾರ್ಪಣೆ. ಆ ಸಮಯಕ್ಕೆ ಬಂದರೆ ಪೂಜೆ ಮಾಡಿ, ಹೂಮಾಲೆ ಹಾಕಿ, ಗೋವುಗಳ ಪೂಜೆ ಮಾಡಿ ವಾದ್ಯದ ಜೊತೆಯಲ್ಲಿ ಕೋಟೆಗೆ ಬರುವಂಥ ಕೆಲಸ. ಅಲ್ಲಿ ನಿರಂತರ ಊಟ ಮತ್ತು ಪೌರಾಣಿಕ ನಾಟಕ ಇದು ವಿಜೃಂಭಣೆಯಾಗಿ ನಡೆಸ್ತೀನಿ. ಹಾಗಾಗಿ ಈ ಬಾರಿ ನಾನು ಹೆಚ್ಚು ಗಣ್ಯರಿಗೆ ಸ್ವಲ್ಪ ಆಹ್ವಾನವನ್ನು ಕೊಟ್ಟಿಲ್ಲ. ಕಾರಣ ಏನಿಲ್ಲ, ಪೌರಾಣಿಕ ನಾಟಕವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿಸ್ಬೇಕು ಅಂತ ಪ್ರಯತ್ನ ಪಡುವಂಥ ಸಂದರ್ಭದಲ್ಲಿ ನಮ್ಮ ಸಮಯಕ್ಕೆ ಬರುವ ಅತಿಥಿಗಳು ಒಬ್ಬೊಬ್ಬರೇನಾದರೂ ಬಂದರೆ ಆ ನಾಟಕದ ಯಶಸ್ವಿಗೆ ಎಲ್ಲೋ ಒಂದು ಕಳೆ ಗುಂದಲ್ಲ ಅನ್ನೋ ಒಂದೇ ಒಂದು ವಿಚಾರಕ್ಕೆ ನಾನು ಈ ಸಾರಿ ಯಾರನ್ನೂ ಅಂದರೆ ಗಣ್ಯರನ್ನು ಈ ನಾಟಕಕ್ಕೆ ಯಾರನ್ನೂ ಹೆಸರನ್ನು ಸೇರ್ಪಡೆ ಮಾಡಿಲ್ಲ. ಆದರೆ ಕೆಂಪೇಗೌಡರ ಐಕ್ಯವಾದ ಸ್ಥಳಕ್ಕೆ, ಕೆಂಪೇಗೌಡರ ಮಾಲಾರ್ಪಣೆ ಸಮಯಕ್ಕೆ ತಾವೆಲ್ಲರೂ ಬಂದರೆ ನಿಮ್ಮನ್ನೆಲ್ಲರನ್ನೂ ಆದರದ ಸ್ವಾಗತವನ್ನು ಕೊಟ್ಟು ಗೌರವಿಸುವಂಥ ಕೆಲಸವನ್ನು ಮಾಡಿ ಆ ಕೆಂಪೇಗೌಡರ ಕೃಪೆಗೆ ನೀವು ಬಂದ ಪಾತ್ರರಾಗ್ತೀರಿ. ಅಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಒಬ್ಬ ಸೇವಕನಾಗಿ ಇರ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೋತೀನಿ. ಎಲ್ಲರೂ ಮತ್ತೊಮ್ಮೆ ಇದೇ ಆಹ್ವಾನ ಪತ್ರಿಕೆ ಯಾರನ್ನೂ ಕರೆದಿಲ್ಲ ಅಂತ ಬೇಜಾರು ಮಾಡಿಕೊಡಿದ್ದ ನಾವೆಲ್ಲರಿಗೂ ನಿಮಗೆ ಆದರದ ಸ್ವಾಗತ ಕೊಡ್ತೀನಿ. ನಿಮ್ಮನ್ನು ಗೌರವಿಸಿದ ಕೆಲಸವನ್ನು ನಾನು ಮಾಡ್ತೀನಿ. ತಾವೆಲ್ಲರೂ ಬನ್ನಿ. ನಾನು AKG TV channel ವತಿಯಿಂದ ಡಾಕ್ಟರ್ HM krishnamurthy, ನಿಮಗೆ ಗೊತ್ತಿದೆ ಅಭಿನವ Kempegowda ಯೂಟ್ಯೂಬ್ ಚಾನಲ್ ಎಲ್ಲ ಕೆಂಪೇಗೌಡರ ಇತಿಹಾಸವನ್ನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ನಿಮ್ಮಲ್ಲಿ ಏನಾದರೂ ಅದರಲ್ಲಿ ಬದಲಾವಣೆ ಇದ್ದರೆ ತಿಳಿಸಿ, ಅದನ್ನು ಪೂರ್ಣವಾಗಿ ಕೆಂಪೇಗೌಡರ ಇತಿಹಾಸವನ್ನು ಪ್ರಪಂಚಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸಿ ನೀವೆಲ್ಲರಿಗೂ Magadi ಯ ಹಬ್ಬಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೋತೀನಿ. ನಮಸ್ಕಾರ.
Kempegowda, Kempegowda.